ರೈತ ಬಾಂಧವರೇ, ನಮ್ಮೆಲ್ಲರ ದ್ರಾಕ್ಷಿ ತೋಟದಲ್ಲಿ ಈಗ ಮಳೆ ಹೆಚ್ಚು ಪ್ರಮಾಣದಲ್ಲಿ ಆಗ್ತಿರುವಾಗ ಒಂದಿಟ್ಟು ತಂಪು ವಾತಾವರಣ ಹೆಚ್ಚಾಗಿ ಈ ವಾತಾವರಣದಲ್ಲಿ ಎಲ್ಲರ ತೋಟದಲ್ಲಿ ದ್ರಾಕ್ಷಿ ಉಲ್ಲಂಡಿಗೆ ಬೇರು ಬರಕ್ಕೆ ಚಾಲು ಆಗಿರ್ತಾವೆ. ಈ ಥರ ಈಗ ಇಲ್ಲಿ ಬರಕ್ಕೆ ಸ್ಟಾರ್ಟ್ ಆಗಿದೆ ಇದು. ಇಲ್ಲಿ ಸಣ್ಣಾಗಿ ಬೇರು ಬರ್ತಾ ಇದೆ, ಈ ಥರ ಬೇರು ಬರ್ತಾ ಇದ್ದಾವೆ. ನಮ್ಮ ತೋಟದಲ್ಲಿ ಎಲ್ಲಿ ಹೆಚ್ಚಿಗೆ ಕಾಣಿಸ್ತಾ ಇಲ್ಲ, ಅದಕ್ಕೆ ನಿಮಗೆ ಈಗ ಜಸ್ಟ್ ಬಂದಿರೋದು ನಾನು ತೋರಿಸಿದೆ. ಈ ಥರ ಈ ಥರ ಬೇರು ಬರ್ತಾ ಇರ್ತವೆ. ಅದೇ ಥರ ಒಂದು ಎರಡು ರೈತರು ನಮಗೆ ಫೋಟೋ ಕಳಿಸಿರು. ನಾವೆಲ್ಲಿ ಸಬ್ಕಿನ್ ಮಾಡ್ತೀವಿ, ಆ ಸಬ್ಕಿನ್ ಜಾಗಕ್ಕೂ ಬೇರು ಬಿಡೋಕೆ ಚಾಲು ಆಗಿರ್ತಾವೆ. ಸಬ್ಕಿನ್ ಗಂಟದಾಗಿಂದನೂ ಒಂದು ಎರಡು ಜಾಗಕ್ಕೆ ಬೇರು ಬಂದಿರೋದನ್ನು ನಮಗೆ ಕಂಡು ಬಂದಿದೆ. ಅದು ಯಾಕೆ ಬರ್ತಾವೆ, ಬರಬೇಕು ಬರಬಾರ್ದು, ಅದ್ರ ಬಗ್ಗೆ ಮಾಹಿತಿ ತಗೊಳ್ಳೋ ಸಲುವಾಗಿ ಇದು ವಿಡಿಯೋ ಮಾಡ್ತಾ ಇರೋದು. ಅದಕ್ಕಾಗಿ ನೀವು ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಡಿ. ಆವಾಗ ಆವಾಗ ನಾನು ವಿಡಿಯೋ ಹಾಕಿನ ಆವಾಗ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರ್ತವೆ. ಆ ಥರ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕು ಮತ್ತು ಫೇಸ್ಬುಕ್ ಪೇಜ್ ಲಿಂಕನ್ನು ಹಾಕಿ ಹಾಕ್ತಿದ್ದೀನಿ. ನೀವು ಎರಡೂ ಅದನ್ನು ಚೆಕ್ ಮಾಡಿ, ಫಾಲೋ ಮಾಡಿ, ಗ್ರೂಪನ್ನು ಜಾಯಿನ್ ಮಾಡಿ. ಈ ಥರ ಬೇರು ಬರ್ತಾ ಇರ್ತವೆ. ಇವು ಬೇರು ಯಾಕೆ ಬರ್ತಾವಂದ್ರೆ ಈ ಥರ ಒಂದಾದ್ರೆ ಈಗ ಎರಡು ದಿವಸ ಆದ ಬಿಸಿಲು ಬೀಳಕ್ಕೆ ಚಾಲು ಆಗೈತಿ. ಬ ಮಳೆ ಹೆಚ್ಚು ಪ್ರಮಾಣದಾಗ ಮಳೆಗಾಲದಾಗ ಹಾಕಿರ್ತೈತಿ. ಆವಾಗ ಒಂದಾದ್ರೆ ಕೆಳಗಿನ ರೂಟ್ ಝೋನ್ ಏರಿಯಾದಾಗ ಆಕ್ಸಿಜನ್ ಬೇಕಾದಷ್ಟು ಇರಂಗಿಲ್ಲ, ಎಲ್ಲ ನೀರು ಇರ್ತಾವೆ, ಎಲ್ಲ ಇವು ಬೆಡ್ ಏನಿರ್ತವೆ ಎಲ್ಲ ಪ್ಯಾಕ್ ಆಗಿರ್ತೈತಿ ನೀರು ಹೆಚ್ಚಾಗಿ. ತೆಳಗೆ ಆಕ್ಸಿಜನ್ ಅಂದ್ರೆ ಓಟು ಸಿಗ್ತಾ ಇರ್ತಿಲ್ಲ, ಏರೇಷನ್ ಆಗ್ತಾ ಇರ್ತಿಲ್ಲ ಈ ಬೆಡ್ನಲ್ಲಿ. ಈ ಥರ ಇವೇನು ಗ್ರೋತ್ ಕ್ರ್ಯಾಕ್ ಆಕ್ಕಾವು, ಅದು ಮತ್ತು ಅದ್ರಾಗಿಂದ ಏನು ಬೇರು ಬರ್ತಾವು, ಆ ಬೇರ್ದು ಸಾಕಷ್ಟು ಫೋನ್ ನನಗೆ ಈ ವಾರದಾಗ ಬಂದವು. ಆ ಬೇ ಬಿಡು ಬೇರ್ದಿಂದ ಗರ್ಭದ ಬೆಳವಣಿಗೆಗೆ ಏನು ಎಫೆಕ್ಟ್ ಆಕೈತೇನ, ಏನು ಪ್ರಾಬ್ಲಮ್ ಬರ್ತಾವೇನಂತ ಫೋನ್ ಕಾಲ್ಗಳು ಹೆಚ್ಚು ಬಂದಾವೆ ಈ ಸಲ. ಇಲ್ಲ, ಅದರಿಂದ ಗರ್ಭದ ಬರ ಬೆಳವಣಿಗೆಗೆ ಏನೂ ಅಪಾಯ ಅದಕ್ಕೇನೂ ಆಗಲ್ಲ, ಗರ್ಭ ಸರಿಯಾಗಿಯೇ ಉಳುತ್ತೆ ಉಳಿಯುತ್ತೆ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಆದರೆ ಏನು ಮತ್ತೊಂದು ಅವು ಇನ್ನು ಹ್ಯಾ ಯಾವ ಥರ ಮಳೆ ನಿಂತ ಮೇಲೆ ಬಿಸಿಲು ಬೀಳಕ್ಕೆ ಚಾಲು ಆಕೈತಿ. ಆವಾಗ ಮತ್ತು ನಮ್ಮ ಜಮೀನು ಏನಿದೆ ಸಾವ್ಕಾಸ ಸಾವ್ಕಾಸ ಮತ್ತು ಪೂರ್ವವತ್ತವಾಗಿ ಒಣಗಾಕ ಚಾಲೂ ಆಕೈತಿ, ತೆಳಗೆ ಏರೇಷನ್ ಆಗಕ್ಕೆ ಚಾಲೂ ಆಕೈತಿ ಬೆಡ್ದಾಗ. ಹಂಗಂಗೆ ಅವು ತಾನ ಬೇರೆ ಒಣಗಿ ಹೊಕ್ಕಾವು. ಆ ಥರದ್ದೇನು ಪ್ರಾಬ್ಲಮ್ ಗರ್ಭಕ್ಕದು ಆಗಂಗಿಲ್ಲ. ನಾವೇನು ಮಾಡ್ತೀವಿ, <clears throat> ಬ್ಯಾಸ್ಗ್ಯಾಗ ತಿಪ್ಪಿ ಕತ ಹಾಕಿ ಅದ್ರ ಮ್ಯಾಗ ಕಬ್ಬಿನ ರೌಂದಿ ಹಾಕಿ ಮಲ್ಚಿಂಗ್ ಮಾಡಿಬಿಡ್ತಿರ್ತೀವಿ. ಅದಕ್ಕೆ ಅದಕ್ಕಾಗಿ ಬಹಳಷ್ಟು ಮಳೆ ಆದ್ರೂ ಆದಷ್ಟು ನಮ್ಮಲ್ಲಿ ತೆಳಗೆ ಏರೇಷನ್ ಒಂದಿಟ್ಟು ಆಗ್ತಾ ಇರುತ್ತೆ. ಅದಕ್ಕಾಗಿ ನಮ್ಮಲ್ಲಿ ಜಾಸ್ತಿ ರೂಟ್ ಏರಿಯಲ್ ರೂಟ್ ಅಂದ್ರೆ ನಾವೇನು ಹೊಲಂಡಿಗೆ ಬಿಡ್ತಾವೆ ಆ ರೂಟ್ ನಮ್ಮಲ್ಲಿ ಜಾಸ್ತಿ ನೋಡೋಕೆ ಸಿಗಾಕಿಲ್ಲ. ಆದರೆ ಒಂದೊಂದು ತೋಟದಲ್ಲಿ ಭಾಳಷ್ಟು ಏರಿಯಲ್ ರೂಟ್ ಬಿಡ್ತಾವೆ. ಅವು ಯಾಕೆ ಬಿಡ್ತಾವೆ? ಬಿಡುವ ಕಾರಣ ಅಂದ್ರೆ ಒಂದಂದ್ರೆ ನಾ ಈಗ ನಿಮಗೆ ಹೇಳ್ದಂಗೆ <clears throat> ತೆಳಗು ಏರೇಷನ್ ಆಗ್ತಾ ಇರ್ತಿಲ್ಲ, ಭೂಮ್ಯಾಗ ಹವಾ ಆಡಂಗಿಲ್ಲ. ಎರಡನೇ ಕಾರಣ ಅಂದ್ರೆ ಮತ್ತು ಎಲ್ಲರ್ಕಿಂತ ಮಹತ್ವದ ಕಾರಣ ಇದು. ಇದೊಂದು ತೆಳಗೆ ಏರಿಯೇಷನ್ ಆಗ್ತಾ ಇರ್ತಿಲ್ಲ, ಎಲ್ಲ ಬ್ಲಾಕಿಂಗ್ ಆಗಿರುತ್ತೆ. ಎರಿ ಮಣ್ಣಿತ್ತಂದ್ರೆ ಭಾಳ ಗಚ್ಚಿ ಹಿಡ್ಕೊಂಡು ಪ್ಯಾಕ್ ಆಗ್ತೈತಿ, ಕಾಂಪ್ಯಾಕ್ಟ್ ಆಗ್ತೈತಿ ಸಾಯಿಲ. ಅದರಿಂದನೂ ಮ್ಯಾಗ ಬೇರ್ ಬಿಡ್ತಾವೆ. ಅದೊಂದು ಇಪ್ಪತ್ತೈದು ಪರ್ಸೆಂಟ್ ಕಾರಣ ನಾವು ಓಕೆ ಅಂತ ತಿಳ್ಕೊಂಡು. ಆದ್ರೆ ಮೇನ್ ಕಾರಣ ಏನು ಬ್ಯಾಗ್ ಮ್ಯಾಗ ಬೇರ್ ಬಿಡಾಕಂದ್ರೆ, ಈ ವಾತಾವರಣದಾಗ ನಮ್ಮದು ಇದು ಹೊಲಂಡೆ ಏನಿರ್ತೈತಿ ಉಬ್ಬಾಕ ನೋಡ್ತಿರ್ತೈತಿ. ಅಂದ್ರೆ ಇದು ಗಿಡ ದಪ್ಪ ಆಗಕ್ಕೆ ಆಗಕ್ಕೆ ಪ್ರಯತ್ನ ಮಾಡ್ತಿರ್ತೈತಿ, ಅದ್ರದ್ದು ಬೆಳವಣಿಗೆ ಆಗ್ತಿರ್ತೈತಿ. ಇದೇ ಸ್ಟೇಮ್ ಐತಿ, ಇದು ಗಿಡ, ಇದು ಒಲಂಡಿ, ಇವು ದಪ್ಪ ಹಾಕಿರ್ತಾವೆ. ಆ ಈ ಈ ಟೈಮ್ದಾಗ ನಾವು ಇದೇನು ಕಟ್ಟಿರ್ತೀವಿ, ಇವು ನಮ್ಗೆ ಟೈಟ್ ಆಗೋದು ನಿಮಗೆ ಕಾ ನೋಡಕ್ಕೆ ಸಿಗ್ತೈತಿ. ಅವಾಗ ಏನಾಕೈತಿ, ಇದೇನು ನಮ್ಮ ಮ್ಯಾಗಿನ ತೋಟ ಐತಿ, ಇದು ದ್ರಾಕ್ಷಿದ ಇದು ಮ್ಯಾಗಿನ ತೋಟ ಐತಿ. ಇದ್ರ ಒಳಗೆ ಏನು ಇರ್ತೈತಿ ತೋಟಿ ಒಳಗಿನ ಸೈಡ, ಈ ಒಳಗಿನ ಸೈಡ್ ಇದ್ದಿದ್ದ ತೋಟಿ ಇದು ನೋಡ್ರಿ. ಈಗ ನಾವು ತೆಗ್ದೀವಂದ್ರೆ ಒಳಗೊಂದು ಇದು ಕೋಟಿಂಗ್ ಇರ್ತೈತಿ ಅದಕ್ಕೆ. ಇದೇನಾಕೈತಿ, ಗಿಡ ದಪ್ಪ ಆಗುವಾಗ ಇದು ಸಣ್ಣಂಗಿ ಸೀಳು ಬಿಡ್ತೈತಿ, ಕ್ರ್ಯಾಕ್ ಆಕೈತಿ. ಯಾಕಂದ್ರೆ ಅದನ್ನ ದಪ್ಪ ಆಗೋದೈತಿ ಅಂದ ಬಳಕ ಯಾವಾಗರೇ ಒಮ್ಮೆ ಅದಕ್ಕೆ ಹೊಸ ಥರದ ಕೋಟಿಂಗ್ ಅದಕ್ಕೆ ತಯಾರು ಮಾಡ್ಕೋಬೇಕು, ಅದಕ್ಕೆ ಹೊಸ ಅವರನ್ನೇ ಮ್ಯಾಗ ಮತ್ತೆ ತಯಾರು ಮಾಡ್ಕೋಬೇಕು. ಅದರ ನೇಚರ್ ಐತಿ ಅದ. ಅದು ಸೀಳ್ತಿರ್ತೈತಿ, ಅವಾಗ ಸಣ್ಣಂಗಿ ಕ್ರ್ಯಾಕ್ ಆಕೈತಿ. ಅದಕ್ಕೆ ಗ್ರೋತ್ ಕ್ರ್ಯಾಕ್ ಅಂತಾರೆ. ಗ್ರೋತ್ ಕ್ರ್ಯಾಕ್ ಸಣ್ಣಂಗೆ ಕೂದಲು ಎಳಿಯಂಗೆ ಎಲ್ಲಿ ಕ್ರ್ಯಾಕ್ ಆಕೈತ್ಲ, ಆ ಕ್ರ್ಯಾಕ್ ಆಗಿದ್ದ ಜಾಗದಾಗ ಈ ಥರ ಬೇರ್ ಬರಕ್ಕೆ ಚಾಲು ಆಕ್ಕವು. ಗೊತ್ತಾಯ್ತಾ? ಎಲ್ಲಿ ಕ್ರ್ಯಾಕ್ ಆಗ್ತೈತಿ, ಗಿಡ ಉಬ್ಬುತ್ತಿರುವಾಗ ಉಬ್ಬುತ್ತಿರ್ತೈತಿ, ಗಿಡ ಟೈಟ್ ಆಕ್ಕೈತಿ. ಮತ್ತು ಈ ವಾತಾವರಣ ಅದಕ್ಕೆ ಅನುಕೂಲ ಇರ್ತೈತಿ ಇದು ಉಲಾಂಡೆ ಉಬ್ಬಾಕ. ಈಗ ಮಳೆ ಬಿದ್ದು ಆಗಿ ಈ ಯಾವ ಥರ ನಾವು ಇದು ಇದಾಗ್ತದೆ, ಆ ಥರ ಜಾಗದಲ್ಲಿ ಎಲ್ಲಿ ಕ್ರ್ಯಾಕ್ ಆಗ್ತೈತಿ ಅಲ್ಲಿ ಈ ಥರ ಸಣ್ಣಗೆ ನಮ್ಗೆ ಬೇರು ಬಿಡಾಕತ್ತಿದ್ದು ಕಾಣಿಸಿ ಬರ್ ಕೊಡ್ತಾವು.
ಇದೊಂದು ಮೇನ್ ಕಾರಣ ಆ ಥರದ್ದು. ಮೇನ್ ಕಾರಣ ಅಂದ್ರೆ ಇದೇ ಇದಿರೋದು. ಇದಕ್ಕೂ ಆ ಕ್ರ್ಯಾಕ್ಗೆ ಗ್ರೋತ್ ಕ್ರ್ಯಾಕ್ ಅಂತಾರೆ. ಮತ್ತೊಂದು, ಈಗ ವಾತಾವರಣದಲ್ಲಿ ನೈಟ್ರೋಜನ್ ಹೆಚ್ಚಾಗಿರುತ್ತೆ, ಏರೇಷನ್ ನಮ್ಮ ಕ್ಲೈಮೇಟ್ದಾಗ ಸುತ್ತಮುತ್ತಲು ಏನು ವಾತಾವರಣ ಇರ್ತೈತಿ, ನೈಟ್ರೋಜನ್ ಹೆಚ್ಚಾಗಿರ್ತೈತಿ. ಆ ಕಾರಣದಿಂದ ಅಲ್ಲಿ ಗ್ರೋತ್ ಕ್ರ್ಯಾಕ್ ಆಕೈತಿ. ಆ ಗ್ರೋತ್ ಕ್ರ್ಯಾಕ್ದಾಗಿಂದ ಎಲ್ಲಿ ಗ್ರೋತ್ ಕ್ರ್ಯಾಕ್ ಆಕೈತಿ ಅಲ್ಲಿ ಈ ಥರ ಬೇರು ಬರಕ್ಕೆ ಚಾಲು ಆಗ್ತವೆ. ಇದು ಒಂದು ಅದರದ್ದು ಸೈಂಟಿಫಿಕ್ ಕಾರಣ. ನಮ್ಮ ವಿಡಿಯೋಗಳ್ದಾಗ ಏನು ಮಾಡ್ತೀವಿ ನಾವು, ಒಂದು ವಿಶೇಷ ಹೇಳೋದಾತಂದ್ರೆ, ನಾವು ಆ ಯಾವ ಸಬ್ಜೆಕ್ಟ್ ಬಗ್ಗೆ ಹೇಳ್ತಿರ್ತೀವಿ ಆ ಸಬ್ಜೆಕ್ಟದ ಸೈಂಟಿಫಿಕ್ ಕಾರಣ ಅದರ ಸೈನ್ಸ್ ತನಕ ನಾವು ಹೋಗಕ್ಕೆ ಪ್ರಯತ್ನ ಮಾಡ್ತಿರ್ತೀವಿ. ಅದಕ್ಕೆ <clears throat> ಭಾಳ ಸೈಂಟಿಫಿಕ್ ವಿಡಿಯೋ ನಾವು ಮಾಡಿ ನಿಮ್ಮ ತನಕ ಮುಟ್ಸಕ್ಕೆ ಪ್ರಯತ್ನ ಮಾಡ್ತಿರ್ತೀವಿ. ಅದಕ್ಕೆ ಒಬ್ಬೊಬ್ರಿಗೆ ಲಘು ಅರ್ಥ ಆಗಂಗಿಲ್ಲ. ಬಹಳಷ್ಟು ಡೀಪ್ ನಾ ಹೇಳ್ಕೊತ ಕೂತ್ನಿ ಅಂದ್ರೆ ಬೋರಿಂಗ್ ಆಗಕ್ಕೆ ಚಾಲು ಆಕೈತಿ. ಅದಕ್ಕೆ ನಾನು ನಿಮ್ಮ ಭಾಷೆದಾಗ ಏನು ಹೇಳಕ್ಕೆ ಸಾಧ್ಯ ಐತಿ ನಮ್ಮ ರೈತರ ಭಾಷೆದಾಗ, ಆ ಭಾಷೆದಾಗ ನಾನು ಹೇಳಕ್ಕೆ ಪ್ರಯತ್ನ ಮಾಡ್ತಿರ್ತೀನಿ. ಇದೇ ಥರ ಹೇಳ್ತಾ ಇರಬೇಕು ಅಥವಾ ಪೂರ್ತಿ ಸೈಂಟಿಫಿಕ್ ಡೀಪ್ದಾಗ ಹೇಳಬೇಕು, ಅದನ್ನು ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ನಮ್ಮ ವಿಡಿಯೋಗಳು ನಿಮಗೆ ಸರಿಯಾಗಿ ಅನ್ನಿಸ್ತಿದ್ರೆ, ಏನ್ರಿ ನಿಮ್ಗೆ ನಾಲೆಜ್ಫುಲ್ ಅನ್ನಿಸ್ತಿದ್ರೆ ಮುಂದೆ ಶೇರ್ ಮಾಡೋಕೆ ಮರಿಬೇಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.